ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಅಯೋಧ್ಯೆಯಲ್ಲಿ ಮನೆ ಮನೆಗಳಲ್ಲಿ ಮಾತು ಮಾಡಿದೆ ಈ ರಾಮೋತ್ಸವ. ರಾಮನ ಒಂದು ತೇಜೋಮಯವಾದ ಒಂದು ಮುಖರಂದವನ್ನು ನೋಡುವುದೇ ಭಾಗ್ಯ ಅಂತ ಹೇಳಲಾಗುತ್ತೆ. ಇಡೀ ದೇಶವೇ ಶ್ರೀ ರಾಮೋತ್ಸವದಲ್ಲಿ ಸಂಭ್ರಮವನ್ನ ಪಡುವಂತಾಗಿದೆ. ಎಲ್ಲ ಕೆಲಸವೂ ಅಂದುಕೊಂಡಂತೆ ಸುಸೂತ್ರವಾಗಿ ನಡೆಯುತ್ತಿದೆ ಅಂತಾನೆ ಹೇಳಲಾಗಿದೆ. ಯಾಕಂದ್ರೆ ಒಂದು ರಾಮನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ವಿಗ್ರಹ ಪೂರ್ಣವಾಗಿ ಕೆತ್ತನೆಯನ್ನ ಮಾಡಲಾಗಿದೆ ಅಂತ ಆಗಿದೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗರಾಜ್ ಅವರಿಂದ ಈ ವಿಗ್ರಹವನ್ನ ಕೆತ್ತನೆಯನ್ನ ಮಾಡಲಾಗಿದೆ. ಎಡಗೈಯಲ್ಲಿ ಬಿಲ್ಲು ಮತ್ತು ಬಲಗೈಯಲ್ಲಿ ಬಾಣವನ್ನ ಹಿಡಿದಿರುವಂತಹ ಬಾಲರಾಮನ ಒಂದು ವಿಗ್ರಹವನ್ನ ಯೋಗ ಅರುಣ್ ಯೋಗರಾಜ್ ಅವರು ಕೆತ್ತನೆಯನ್ನ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಈ ವಿಗ್ರಹವನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳಲಾಗುತ್ತೆ. ಅಷ್ಟೊಂದು ಸುಂದರವಾಗಿ ಮುಗುಳ್ನಗುತ್ತಾ ಈ ಬಾಲರಾಮನ ಚಿತ್ರಣವನ್ನ ಕೆತ್ತಲಾಗಿದೆ ಅಂತ ಹೇಳಲಾಗುತ್ತೆ. ಧನುರ್ಧಾರಿಯಾಗಿರುವ ಬಾಲರಾಮನ ಪೂರ್ಣ ವಿಗ್ರಹ ತುಂಬಾನೇ ಒಂದು ನೋಡಲು ಸೊಗಸಾದ ಒಂದು ಅಂದವನ್ನ ಸೂಚಿಸುತ್ತದೆ.
ಜನವರಿ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಪ್ರಾಣ ಪ್ರತಿಷ್ಠಾಪನೆಯನ್ನ ಈ ಮೂರ್ತಿಗೆ ಮಾಡಲಾಗುತ್ತೆ. ಆದ್ರಿಂದಾಗಿ ಇದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗುತ್ತಿದೆ ಅಂತ ಹೇಳಲಾಗುತ್ತಿದೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿದೆ. ಅದಕ್ಕಾಗಿಯೇ ವ್ಯವಸ್ಥೆಯನ್ನ ಮಾಡಲಾಗುತ್ತಿದೆ. ಇತಿಹಾಸದಲ್ಲೇ ಎಂದೂ ಕಾಣದ ರೀತಿಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಸಮಾರಂಭವನ್ನ ನಡೆಸಲಾಗಿದೆ. ರಾಮ ಮಂದಿರದ ಗರ್ಭಗುಡಿಯಲ್ಲಿ ಬಾಲರಾಮನು ಈಗಾಗಲೇ ಪ್ರವೇಶವನ್ನ ಮಾಡಿದ್ದಾನೆ. ಈ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲಿ ದೇವಸ್ಥಾನದ ಆವರಣದಲ್ಲಿ ಯಜ್ಞ ಪೂಜೆ ಪುನಸ್ಕಾರಗಳನ್ನ ನಡೆಸಲಾಗಿದೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮನ ಮೂರ್ತಿ ನಿಂತಿದೆ. ಪ್ರತಿಮೆ ಎತ್ತರ ಸುಮಾರು ಐವತ್ತೊಂದು ಇಂಚು, ಅಂದರೆ ಸುಮಾರು ನಾಲ್ಕು ಅಡಿಯಷ್ಟು ದೊಡ್ಡದಾಗಿದೆ. ಕೈಯಲ್ಲಿ ಬಿಲ್ಲು ಬಾಣವನ್ನ ಹಿಡಿದಿರುವಂತಹ ಶ್ರೀ ಬಾಲರಾಮನು ಕಮಲದ ಮೇಲೆ ನಿಂತಿರುವಂತೆ ಈ ಮೂರ್ತಿಯನ್ನ ಕೆತ್ತಲಾಗಿದೆ. ಐದು ವರ್ಷದ ಒಂದು ಬಾಲಕ ರಾಮ ನಿಂತಿರುವ ರೂಪದಲ್ಲಿ ವಿಗ್ರಹವನ್ನ ಕೆತ್ತನೆಯನ್ನ ಮಾಡಲಾಗಿದೆ. ರಾಮ ಜನ್ಮಭೂಮಿ ಒಟ್ಟು ಎಪ್ಪತ್ತು ಎಕರೆ ಶ್ರೀರಾಮ ಮಂದಿರದ ಒಂದು ಸಂಕೀರ್ಣವನ್ನ ಹೊಂದಿದೆ. ಶೇಕಡ ಎಪ್ಪತ್ತರಷ್ಟು ಹಸಿರಿನಿಂದ ಈ ರಾಮ ಮಂದಿರ ತುಂಬಿದೆ. ಭಕ್ತರು ಪೂರ್ವ ದಿಕ್ಕಿನಿಂದ ದೇವಾಲಯವನ್ನ ಪ್ರವೇಶಿಸಿ ದಕ್ಷಿಣ ದಿಕ್ಕಿನಿಂದ ನಿರ್ಗಮಿಸುವಂತೆ ಮಂದಿರವನ್ನ ನಿರ್ಮಾಣವನ್ನ ಮಾಡಲಾಗಿದೆ. ಭಕ್ತಾದಿಗಳು ಒಟ್ಟು ಮೂವತ್ತೆರಡು ಮೆಟ್ಟಿಲುಗಳನ್ನ ಹತ್ತಿ ಒಂದು ದೇವಾಲಯವನ್ನ ಪ್ರವೇಶವನ್ನ ಮಾಡುವಂತ ಒಂದು ಸೌಭಾಗ್ಯವನ್ನ ಈ ರಾಮ ಮಂದಿರ ಕಲ್ಪಿಸಿಕೊಟ್ಟಿದೆ. ಈ ಬಾಲ ಒಂದು ರಾಮನ ಒಂದು ವಿಗ್ರಹ ನೂರ ಐವತ್ತರಿಂದ
ಇನ್ನೂರು ಕೆಜಿಯ ತೂಕವನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಉದ್ದ ಮತ್ತೆ ಎತ್ತರವನ್ನ ಈ ಒಂದು ಬಾಲರಾಮನ ವಿಗ್ರಹ ಹೊಂದಿದೆ ಅಂತಾನೆ ಹೇಳ್ಬೋದು. ಜೊತೆ ಬಾಲರಾಮನ ಮೂರ್ತಿಯಲ್ಲಿ ದಶಾವತಾರವನ್ನ ಕೆತ್ತನೆಯನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಮೈಸೂರಿನ ಕೃಷ್ಣಶಿಲೆಯಲ್ಲಿ ಮೂರ್ತಿಯ ವಿಗ್ರಹವನ್ನ ಮಾಡಲಾಗಿದೆ. ಮಂದಿರದ ನಿರ್ಮಾಣಕ್ಕೆ ಕರ್ನಾಟಕದ ಕಲ್ಲುಗಳನ್ನ ಬಳಕೆಯನ್ನ ಮಾಡಲಾಗುತ್ತಿದೆ ಅಂತ ಹೇಳಲಾಗಿದೆ. ಅಂದ್ರೆ ಕರ್ನಾಟಕದ ಪಾಲು ಈ ರಾಮ ಮಂದಿರಕ್ಕೆ ತುಂಬಾನೇ ವಿಶೇಷವಾದ ಕೊಡುಗೆಯನ್ನ ನೀಡಿ ನೀಡಿದೆ ಅಂತಾನೆ ಹೇಳ್ಬೋದು. ಬಾಲರಾಮನ ವಿಗ್ರಹದ ಒಂದು ಶಿಖರದ ಮೇಲೆ ಸೂರ್ಯದೇವನ ಚಿತ್ರಣವನ್ನ ಕೆತ್ತಿಸಲಾಗಿದೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಸೂರ್ಯನ ವಂಶಸ್ಥನಾಗಿದ್ರಿಂದ ಶ್ರೀರಾಮ ಅದರ ಒಂದು ಪ್ರೀತ್ಯರ್ಥವಾಗಿ ಒಂದು ಸೂರ್ಯದೇವನ ಚಿತ್ರಣವನ್ನ ಶಿಖರದ ಮೇಲೆ ಅಂದ್ರೆ ತಲೆಯ ಭಾಗದ ಮೇಲೆ ಸೂರ್ಯದೇವನ ಚಿತ್ರಣವನ್ನ ಕೆತ್ತಿಸ ಕೆತ್ತಿಸಲಾಗಿದೆ. ಜೊತೆಗೆ ಒಂದು ಬಾಲರಾಮನ ಮೂರ್ತಿಯಲ್ಲಿ ದಶಾವತಾರವನ್ನು ಕೂಡ ಪ್ರಭಾವಳಿಯಲ್ಲಿ ತಿದ್ದಿಸಲಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಹಲವಾರು ಒಂದು ಅವತಾರಗಳನ್ನ ಈ ಪ್ರಭಾವಳಿಯಲ್ಲಿ ಕೆತ್ತಿಸಲಾಗಿದೆ ಅಂತಾನೆ ಹೇಳ್ಬೋದು. ಹಿಂದೂ ಒಂದು ಸನಾತನ ಧರ್ಮದಲ್ಲಿ ಯಾವ ರೀತಿ ನಾವು ಒಂದು ಪ್ರಾಧಾನ್ಯತೆಯನ್ನ ಕೊಡ್ತೀವೋ ಅದೇ ರೀತಿಯ ಅದೇ ರೀತಿಯಾಗಿ ಈ ಒಂದು ಶ್ರೀ ರ ಬಾಲರಾಮನ ಒಂದು ಪ್ರಭಾವಳಿಯಲ್ಲಿ ಪ್ರತಿಯೊಂದು ದೇವರಿಗಳು ಕೂಡ ವಾಸ್ತು ಪ್ರಕಾರ ಇದನ್ನ ಕೆತ್ತನೆಯನ್ನ ಮಾಡಲಾಗಿದೆ. ಯಾವ ದಿಕ್ಕಿನಲ್ಲಿ ಯಾವ ದೇವರುಗಳು ಇರಬೇಕು ಅನ್ನೋ ಪ್ರತಿಯೊಂದು ಮಾಹಿತಿಯನ್ನ ಈ ಪ್ರಭಾವಳಿಯಲ್ಲಿ ತಿದ್ದಿಸಲಾಗಿದೆ ಅಂತಾನೆ ಹೇಳ್ಬಹುದು.
ಅದೇ ರೀತಿ ಬಾಲರಾಮನ ಒಂದು ವಿಗ್ರಹದ ಎಡ ಮತ್ತು ಬಲಭಾಗಕ್ಕೆ ಶಂಖ, ಚಕ್ರ, ಪದ್ಮ, ಗದ, ಓಂ, ಸ್ವಸ್ತಿಕ್ ಮತ್ತಿತರ ಒಂದು ಮುಖ್ಯವಾದಂತಹ ಮುಖ್ಯವಾದಂತಹ ಒಂದು ಚಿಹ್ನೆಗಳನ್ನ ಕೂಡ ತಿದ್ದಿಸಲಾಗಿದೆ ಅಂತ ಹೇಳಲಾಗಿದೆ. ಈ ಪ್ರತಿಯೊಂದು ಅಂಶಗಳು ಕೂಡ ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಹಿಂದೂ ಸನಾತನ ಧರ್ಮವನ್ನ ಸಾರುವಂತಹ ಸಾಂಕೇತಿಕ ಅಂಶಗಳಾಗಿವೆ.
ರಾಮಲಲ್ಲಾ ಮೂರ್ತಿ ನೋಡಿದೊಡನೆ ಕೈ ಮುಗಿಯಬೇಕೆಂಬ ಭಾವನೆಯನ್ನ ಹುಟ್ಟಿಸುವಂತೆ ಈ ಒಂದು ಬಾಲರಾಮನ ವಿಗ್ರಹವನ್ನ ಕೆತ್ತನೆಯನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬಹುದು. ಜೊತೆಗೆ ಬಾಲರಾಮನ ಎಡ ಮತ್ತು ಬಲಭಾಗದಲ್ಲಿ ಗರುಡ ಮತ್ತು ಹನುಮಂತನ ಒಂದು ಸ್ಥಾನವನ್ನ ನೀಡಲಾಗಿದೆ ಅಂತಾನೆ ಹೇಳ್ಬೋದು.
ಎಷ್ಟೋ ವರ್ಷಗಳಿಂದ ನಿಂತು ಹೋಗಿದ್ದ ಈ ರಾಮ ಮಂದಿರದ ನಿರ್ಮಾಣ ನಮ್ಮ ನಿಮ್ಮೆಲ್ಲರ ಸಾಕ್ಷಿಯಾಗಿ ಈಗ ರೂಪುಗೊಂಡಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಇದು ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಿರುವುದು ತುಂಬಾನೇ ಸಂತೋಷದ ಕ್ಷಣ ಅಂತಲೇ ಹೇಳ್ಬೋದು. ಬಾಲರಾಮನ ಒಂದು ವಿಗ್ರಹ, ಆದಿಪುರುಷನ ಒಂದು ಬಾಲರೂಪ ತುಂಬಾನೇ ಒಂದು ಸುಂದರವಾಗಿ ಮೂಡಿ ಬಂದಿದೆ. ಬಾಲರೂಪನ ಬಾಲರಾಮನ ಮುಖದ ತುಂಬ ದಿವ್ಯಕಾಂತಿ ಅನ್ನೋದು ತುಂಬಿಕೊಂಡಿದೆ. ಬಾಲರಾಮನ ಪ್ರಭಾವಳಿಯಲ್ಲಿ ದಶಾವತಾರ ಅನ್ನೋದು ನಿರ್ಮಾಣಗೊಂಡಿದೆ ಅಂತ ಹೇಳಲಾಗುತ್ತೆ. ಜೊತೆಗೆ ಒಂದು ಪರಮೇಶ್ವರನಿಗೆ ಕೂಡ ಈ ಒಂದು ಪ್ರಭಾವಳಿಯಲ್ಲಿ ಸ್ಥಾನವನ್ನ ನೀಡಲಾಗಿದೆ ಅಂತಲೂ ಕೂಡ ಹೇಳಲಾಗುತ್ತೆ. ಯಾಕಂದ್ರೆ ರಾಮನು ತ್ರೇತಾಯುಗದಲ್ಲಿ ಪರಮೇಶ್ವರನ ಪೂಜಿಸಲಾಗುತ್ತಿತ್ತು ಅಂತ ಹೇಳಲಾಗುತ್ತೆ. ಅದರ ಒಂದು ಒಂದು ಸಾಂಕೇತಿಕವಾಗಿ ಒಂದು ಬಲರಾಮನ ಪ್ರಭಾವಳಿಯಲ್ಲಿ ಪರಮೇಶ್ವರನಿಗೆ ಸ್ಥಾನನೂ ಕೂಡ ಕೊಡಲಾಗಿದೆ ಅಂತ ಹೇಳಲಾಗಿದೆ. ಇವಾಗ ಆಗ್ಲೇ ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಟೆಲಿವಿಷನ್ಗಳಲ್ಲೂ ಕೂಡ ಒಂದು ಪೂರ್ಣ ರೂಪದ ಬಾಲರಾಮನ ಒಂದು ದರ್ಶನವನ್ನ ಎಲ್ಲರಿಗೂ ಕೂಡ ತೋರಿಸಲಾಗುತ್ತದೆ. ದಿವ್ಯ ಒಂದು ಶಕ್ತಿಯನ್ನ ಹೊಂದಿರುವಂತಹ ಮಂದಹಾಸವನ್ನ ಬೀರುತ್ತಿರುವಂತಹ ಒಂದು ಬಾಲರಾಮನ ಒಂದು ವಿಗ್ರಹವನ್ನ ನೋಡಲು ಬಹಳನೇ ಒಂದು ಸಂತೋಷವಾದ ಕ್ಷಣ ಅಂತಾನೆ ಹೇಳ್ಬೋದು. ಅಷ್ಟೊಂದು ಸುಂದರವಾಗಿ ಮೂಡಿ ಬಂದಿದೆ. ಅಯೋಧ್ಯೆಯಲ್ಲಿ ಮನೆ ಮಾಡಿದ ಒಂದು ರಾಮೋತ್ಸವ, ರಾಮನ ಒಂದು ತೇಜೋಮಯವಾದಂಥ ಒಂದು ಮುಖರಂದವನ್ನ ನೋಡುವುದೇ ಭಾಗ್ಯ ಅಂತ ಹೇಳಲಾಗಿದೆ. ಪ್ರತಿಯೊಂದು ಮನೆ ಮನೆಗಳಲ್ಲಿ ರಾಮೋತ್ಸವ ಅನ್ನೋದು ಸಂತೋಷದ ಕ್ಷಣವನ್ನ ನಿರ್ಮಾಣ ಮಾಡಲಾಗಿದೆ ಅಂತಾನೆ ಹೇಳ್ಬಹುದು.
ಅದ್ರ ಜೊತೆಗೇನೆ ಈ ಒಂದು ರಾಮ ಮಂದಿರದ ಉದ್ಘಾಟನೆಗೆ ಪ್ರತಿಯೊಂದು ಮನೆ ಮನೆಗಳಿಗೂ ಕೂಡ ಮಂತ್ರಾಕ್ಷತೆಯನ್ನ ಕಳಿಸಿಕೊಡಲಾಗಿತ್ತು. ಆ ಮಂತ್ರಾಕ್ಷತೆಗೆ ಇವಾಗ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗುವ ಸಮಯ ತುಂಬಾನೇ ಹತ್ತಿರದಲ್ಲಿದೆ. ಇನ್ನು ಕೆಲವೇ ಕೆಲವು ದಿನಗಳಿವೆ. ಆ ಮಂತ್ರಾಕ್ಷತೆಯನ್ನು ಒಂದು ದರ್ಶನವನ್ನ ಪಡೆಯುವುದಕ್ಕೆ ಅಯೋಧ್ಯೆಗೆ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ಸಾಧ್ಯವಾಗುವುದಿಲ್ಲ.
ಪ್ರತಿಯೊಬ್ಬರು ಕೂಡ
ಆ ಮಂತ್ರಾಕ್ಷತೆಯನ್ನ ಪ್ರತಿಯೊಬ್ಬರು ಕೂಡ ಪೂಜ್ಯ ಭಾವದಿಂದ ಕಾಣುವುದರ ಮುಖಾಂತರ ಆ ಒಂದು ದಿವ್ಯ ಶಕ್ತಿಯನ್ನ ಪಡೆದುಕೊಳ್ಬೇಕು ಅಂತ ಆ ಮಂತ್ರಾಕ್ಷತೆಯನ್ನ ಪ್ರತಿಯೊಬ್ಬರ ಊರಿಗೂ ಪ್ರತಿಯೊಬ್ಬರ ಮನೆ ಮನೆಗಳಿಗೂ ತಲುಪಿಸಲಾಗಿದೆ. ಆ ಒಂದು ದಿವ್ಯ ಶಕ್ತಿಗಾಗಿ ನಾವು ಸೋಮವಾರದ ದಿನವರೆಗೂ ಕಾಯಲೇಬೇಕು. ಶ್ರೀರಾಮನ ಒಂದು ಜನ್ಮಭೂಮಿಯಾದಂಥ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣದ ಸಮಯದಲ್ಲಿ ಒಂದು ಶ್ರೀರಾಮನ ಒಂದು ಮೂರ್ತಿಯನ್ನ ಬಾಲರಾಮನ ರೂಪದಲ್ಲಿ ಯಾಕೆ ಮಾಡಲಾಗಿದೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಗೊಂದಲದ ಪ್ರಶ್ನೆ ಉಳಿದುಕೊಂಡಿದೆ. ಅದಕ್ಕೆ ಒಂದು ಕಾರಣವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪೂಜ್ಯ ಮೂರ್ತಿ ಇತ್ತು, ಅದೇ ರೀತಿಯಾಗಿ ಈ ಮೂರ್ತಿಯನ್ನ ಕೆತ್ತನೆಯನ್ನ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಒಂದು ಮಗಿ ಒಂದು ಮಗುವಿಗೆ ನಾವು ಯಾವ ರೀತಿ ಒಂದು ಸ್ನಾನವನ್ನ ಮಾಡಿಸುತ್ತೇವೋ ಅದೇ ರೀತಿಯಾಗಿ ಒಂದು ಬಾಲರಾಮನ ಒಂದು ವಿಗ್ರಹಕ್ಕೆ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಲಾಗುತ್ತದೆ. ಒಂದು ಮಗುವಿಗೆ ನಾವು ಯಾವ ರೀತಿ ಒಂದು ಉಪಹಾರವನ್ನು ನಾವು ನೀಡುತ್ತೇವೋ ಅದೇ ರೀತಿಯಾಗಿ ನಾವು ಶ್ರೀ ಬಾಲರಾಮನ ಒಂದು ವಿಗ್ರಹಕ್ಕೆ ನೈವೇದ್ಯವನ್ನು ನೀಡುತ್ತೇವೆ. ಅದೇ ರೀತಿ ಒಂದು ಸಣ್ಣ ಮಗುವಿಗೆ ನಾವು ಯಾವ ರೀತಿ ಲಾಲನೆ ಪಾಲನೆಯನ್ನು ಮಾಡಿ ಮುದ್ದು ಮಾಡಿ ಆ ಮಗುವನ್ನು ನೋಡಿಕೊಳ್ಳುತ್ತೇವೋ ಅದೇ ರೀತಿಯಾಗಿ ಒಂದು ಶ್ರೀರಾಮನ ಒಂದು ನಾಮವನ್ನು ಹೇಳ್ಕೊಂತ ಅರ್ಚನೆಯ ಅಭಿಷೇಕಗಳನ್ನ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಬಾಲರಾಮನ ಅಂದರೆ ಐದು ವರ್ಷದ ಒಂದು ಬಾಲರಾಮನ ಒಂದು ವಿಗ್ರಹವನ್ನು ತಿದ್ದಲಾಗಿದೆ ಅಂತ ಹೇಳಲಾಗಿದೆ. ಹದಿನಾರು ಲಕ್ಷಣಗಳನ್ನು ಹೊಂದಿರುವಂಥ ಶ್ರೀರಾಮನ ಒಂದು ಅವತಾರವನ್ನು ಈ ಪ್ರಭಾವಳಿಯಲ್ಲಿ ಕೂಡ ಒಂದೊಂದು ಅರ್ಥವನ್ನು ಪ್ರತಿಬಿಂಬಿಸುವಂಥ ಹಿಂದೂ ಸನಾತನ ಧರ್ಮವನ್ನು ಉಳಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಈ ಬಾಲರಾಮನ ಒಂದು ವಿಗ್ರಹವನ್ನು ತಿದ್ದುವಂಥ ಸಂದರ್ಭದಲ್ಲಿ ಹಲವಾರು ವಿಷಯಗಳನ್ನು, ಹಲವಾರು ಧರ್ಮ ಮತ್ತು ಸಂಪ್ರದಾಯಗಳನ್ನ ಒಂದು ಸಾಂಕೇತಿಕವಾಗಿ ಉಳಿಸಿಕೊಳ್ಳುವ ಒಂದು ಅರ್ಥದಲ್ಲಿ ಈ ಒಂದು ವಿಗ್ರಹವನ್ನು ಕೆತ್ತಲಾಗಿದೆ ಅಂತಲೇ ಹೇಳ್ಬಹುದು. ಶ್ರೀರಾಮನ ಒಂದು ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಗೊಳ್ಳುವುದು ಪ್ರತಿಯೊಬ್ಬರ ಭಾರತೀಯರ ಒಂದು ಆಸೆಯಾಗಿತ್ತು, ಕನಸಾಗಿತ್ತು. ಅದು ಪ್ರತಿಯೊಂದು ಕೂಡ ನೆರವೇರುತ್ತಿರುವುದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಆ ಸಂತೋಷದ ಕ್ಷಣಗಳನ್ನು ನಾವು ಕಣ್ತುಂಬಿಕೊಳ್ಳುವಂಥ ಸಮಯ ಇನ್ನೇನು ತುಂಬಾನೇ ಹತ್ತಿರವಿದೆ. ಅದಕ್ಕಾಗಿಯೇ ನಾವು ಎಲ್ಲರೂ ಕೂಡ ಆ ದಿನಕ್ಕಾಗಿ ಕಾಯುತ್ತಾ ರಾಮನನ್ನು ಸ್ಮರಿಸುತ್ತಾ ರಾಮನಾಮಗಳನ್ನು ಜಪ ಮಾಡಿಕೊಳ್ಳುತ್ತಾ ನಾವು ಆ ದಿನಕ್ಕಾಗಿ ಕಾಯೋಣ. ಪೂರ್ಣ ರೂಪದ ಬಾಲರಾಮನ ದರ್ಶನ ಈಗಾಗಲೇ ನಾವು ಟಿ ವಿಗಳಲ್ಲಿ ನೋಡಿದ್ವಿ. ಅದನ್ನು ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ದೃಶ್ಯವನ್ನು ನಾವು ಕಣ್ತುಂಬಿಕೊಳ್ಳಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತಲೇ ಹೇಳ್ಬಹುದು.
ದೈವ ಕಳೆಯಿಂದ ಕಂಗೊಳಿಸುತ್ತಿರುವ ಬಾಲರಾಮನನ್ನ ಯಾವ ರೀತಿ ಪ್ರಾಣ ಪ್ರತಿಷ್ಠಾಪನೆಯನ್ನ ವಿಧಿವಿಧಾನಗಳಿಂದ ಮಾಡಲಾಗುತ್ತಿದೆ ಅಂತ ನಾವು ಕಣ್ತುಂಬಿಕೊಳ್ಳೋಣ. ಈ ಬಾಲರಾಮನ ಒಂದು ವಿಗ್ರಹ ಮಂದಸ್ಮಿತವಾಗಿರುವಂತೆ, ಮಂದಹಾಸದಿಂದ ಮುಗುಳ್ನಗುತ್ತಿರುವಂತೆ ಕಂಗೊಳಿಸುತ್ತಿದೆ. ಇದನ್ನ ನಾವು ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಪ್ರತಿಯೊಂದನ್ನು ನಾವು ವೀಕ್ಷಿಸಬಹುದು. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದ ಒಂದು ಮುಖ್ಯ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ. Thank you.